ಸರ್ ಹೇಳಿ ಸರ್, ಏನಕ್ಕೆ ಬಂದಿದ್ರಿ ಇವತ್ತು ಇಲ್ಲಿ, ಏನಾಯ್ತು?
BasangoudaPatilYatnal ಅವರು ನಮ್ಮ ನಾಯಕರು. ದ್ವೇಷದಿಂದ ಅವರ ಶುಗರ್ ಫ್ಯಾಕ್ಟರಿಯನ್ನ ಹಿಂದೆ ನಾಲ್ಕು ತಿಂಗಳ ಹಿಂದೆ ಮುಚ್ಚುವಂತ ಕೆಲಸವನ್ನ ಮಾಡಿದ್ರು.
ಹೌದು
ಸೊ ಅವರು ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಮುಂದೆ ಇಪ್ಪತ್ತೊಂದನೇ ತಾರೀಕು ವಾದ ವಿವಾದಗಳಾದ ಮೇಲೆ ಅಲ್ಲಿ ಗೌರವಾನ್ವಿತ ನ್ಯಾಯಾಲಯ ಚೀಫ್ ಜಸ್ಟಿಸ್ ಅವರು ಇದನ್ನ ಇಮಿಡಿಯೇಟಲ್ಲಿ ಅವರಿಗೆ C F O
C F O consent for operation.
operation ಮಾಡೋಕ್ಕೆ ಕೊಡಿ ಅಂತೇಳಿ ಆರ್ಡರ್ ಮಾಡಿದ್ದಾರೆ.
ಹೌದು.
ಸೊ ಇಪ್ಪತ್ತೊಂದನೇ ತಾರೀಕು ಆರ್ಡರ್ ಮಾಡಿದ್ದಾರೆ. ಅಲ್ಲಿ ಪೊಲ್ಯೂಷನ್ ಬೋರ್ಡಿನ ಲಾಯರು ಕೂಡ ಇದ್ದರು, ಅವ್ರ ಮುಂದೆನೇ ಆರ್ಡರ್ ಆಗಿರೋದು. ಪೊಲ್ಯೂಷನ್ ಬೋರ್ಡು ಆ ಲಾಯರ್ಗೂ ಗೊತ್ತಿದೆ ಅದು, ಹಾಂ ಎಲ್ಲರಿಗೂ ಗೊತ್ತಿದೆ, ಎ ಜಿ ಅವ್ರಿಗೂ ಗೊತ್ತಿದೆ.
A G ಅವರಿಗೂ ಗೊತ್ತು.
ಎ ಜಿ ಅವರು ಬಂದು ವಾದ ಮಾಡಿದ್ದಾರೆ. ಅದೆಲ್ಲ ಆದ್ಮೇಲೂ ಕೂಡ ಕೋರ್ಟ್ ಅವರು ಇಮಿಡಿಯೇಟಾಗಿ ಈಗ ಕಬ್ಬು ಅರಿಯುವಂಥ ಸಮಯ, ಈಗ ಲಕ್ಷಾಂತರ ಟನ್ ಕಬ್ಬು ರೈತರು ಬೆಳೆದಿದ್ದಾರೆ. ಸೊ ಇವಾಗ ಅರಿಲಿಲ್ಲ ಅಂದರೆ ಅವ್ರಿಗೆ ಆಲ್ಟರ್ನೇಟಿವ್ ಅರಿಯೋಕ್ಕೆ ಬೇರೆ ಫ್ಯಾಕ್ಟ್ರಿ ಯಾವುದು ಇದೆ, ಯಾವುದೂ ಅಲಾಟ ಇಲ್ಲ. ಅದೆಲ್ಲ ಕಾಯ್ತಾ ಇದ್ದಾರೆ ಪಾಪ ರೈತರೆಲ್ಲರೂ. ಈಗ ಕೋರ್ಟ್ ಕೋರ್ಟು ಆದೇಶ ಮಾಡಿದೆ. ಇಷ್ಟಿದ್ರೂ ಕೂಡ ಬೆಳಗ್ಗೆಯಿಂದ ಯತ್ನಾಳ್ ಅವರು ಇಲ್ಲೇ ಕೂತು ನೀವು ಕಾಪಿ ತಗೊಂಬನ್ನಿ ಅಂದರು. ಕಾಪಿ ತಂದು ಕೊಟ್ಟ ತಕ್ಷಣನೇ ನಾಟಕ ಶುರು ಮಾಡಿದ್ದಾರೆ.
ಏನು ಸರ್ಟಿಫೈಡ್ ಕಾಪಿ ಕೇಳಿ,
ಸರ್ಟಿಫೈಡ್ ಕಾಪಿ ಸರ್ಟಿಫೈಡ್
ಹಾಂ, ಸರ್ಟಿಫೈಡ್ ಸರ್ಟಿಫೈಡ್ ಕಾಪಿನೇ ತಂದಿದ್ದಾರೆ.
ಆರ್ಡರ್
ಕಾಪಿನೇ ಕೊಟ್ಟು.
ಹಾಂ, ಆ್ಯಕ್ಚುಲಿ ಕೋರ್ಟಲ್ಲೇ ಅವರ ಲಾಯರ್ ಮುಂದೆನೇ ಜಡ್ಜ್ಮೆಂಟ್ ಓದ್ಬಿಟ್ಟಿದ್ದಾರೆ.
ಕಾಪಿ. ಓಕೆ
ಆ ಲಾಯರ್ ಹೇಳಿರಲ್ವ, ಅವ್ರ ಲಾಯರು ಏನು ಮಣ್ಣು ತಿಂತಾ ಇರ್ತಾರೆ ಎಲ್ಲರನ್ನು, ಇವರ ಅಧಿಕಾರಿಗಳು ಹೇಳಿದ್ದಾರೆ. ಅಲ್ಲೇ ಅವ್ರ ಕಾಪಿ ಸಿಕ್ಕಿದೆ. ಅಂದರೆ ಯತ್ನಾಳ್ ಅವ್ರಿಗೆ ಕಾಪಿ ಸಿಗ್ತೈತೆ ಅಂದರೆ ಸರ್ಕಾರಕ್ಕೆ ಸಿಗಲ್ವಾ?
ಓಕೆ.
ಸಿಕ್ಕಿದ್ರು ಕೂಡ ನಾಟಕ ಆಡಿ ಒಂದು ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ.